ಮನೆ ಎತ್ಕೊಳ್ಳ ಒಂಚೂರು. ನಾವು ಎತ್ಕೊಳ್ಳ ಫಸ್ಟ್.
ನರೇಂದ್ರ ಮೋದಿಗೆ ಧಿಕ್ಕಾರ, ನರೇಂದ್ರ ಮೋದಿಗೆ ಧಿಕ್ಕಾರ, ನರೇಂದ್ರ ಮೋದಿಗೆ ಧಿಕ್ಕಾರ, ಅಮಿತ್ ಶಾಗೆ ಧಿಕ್ಕಾರ.
ರಕ್ಷಿಗೆ ಬಿಡ್ಲಾ ನಿಂತಿದೆಯಲ್ಲ.
ಬಿಜೆಪಿ ಸರ್ಕಾರಕ್ಕೆ ಬಿಜೆಪಿಗೆ ಸರ್ಕಾರಕ್ಕೆ ಬಿಜೆಪಿಗೆ ಧಿಕ್ಕಾರ. ಪೊಲೀಸರು ಅನ್ಯಾಯ ಮಾಡ್ತಾ ಇದ್ದಾರೆ, ಮ್ಯಾನೇಜ್ಮೆಂಟ್ ಮಾಡ್ತಾ ಇದ್ದಾರೆ ಪೊಲೀಸರು.
ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ ಪೊಲೀಸ್ ಅವರೆಲ್ಲ ಮಾಡ್ತಾರೆ, ಬಿಜೆಪಿ ಪರವಾಗಿ ಪೊಲೀಸ್ ಅವರೆಲ್ಲ ಮಾಡ್ತಾರೆ, ಅವ್ರ ಪರವಾಗಿ ಹಲ್ಲೆ ಮಾಡ್ತಾರೆ, ಕಾಂಗ್ರೆಸ್ ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡ್ತಾರೆ. ಇವರು ಬಿಜೆಪಿ ಕೈಗೊಂಬೆ ಆಗಿದ್ದಾರೆ. ಪೊಲೀಸ್ ಅವರು ಬಿಜೆಪಿ ಕೈಗೊಂಬೆ ಆಗಿದ್ದಾರೆ. ಪೊಲೀಸ್ ಅವರು ಕಾಂಗ್ರೆಸ್ ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡ್ತಾರೆ. ಪೊಲೀಸ್ ಅವರು ಪೊಲೀಸ್ ಪೊಲೀಸ್ ಅವರು ಬಿಜೆಪಿ ಕೈಗೊಂಬೆ ಆಗಿದ್ದಾರೆ.
ಬೇಕೇ ಬೇಕು. ಬಿಜೆಪಿ ಅವರು ಮತ ಚೋರಿ ಮಾಡ್ಕೊಂಡು ಇವತ್ತು ಅಧಿಕಾರಕ್ಕೆ ಬಂದು ನಮ್ಮ ಮೇಲೆ ದೌರ್ಜನ್ಯ ಸಹ ಮಾಡ್ತಾ ಇದ್ದಾರೆ. ಬಿಜೆಪಿ ಸರ್ಕಾರ ಸುಳ್ಳು ಹೇಳ್ಕೊಂಡು ಜನಸಾಮಾನ್ಯರಿಗೆ ಹೊಟ್ಟೆ ಉರ್ಸ್ಕೊಂಡು ಇವತ್ತು ಜನಸಾಮಾನ್ಯರ ರಕ್ತ ಹೀರ್ತಾ ಇದ್ದಾರೆ. ಬಿಜೆಪಿ ಸರ್ಕಾರ ಹೋಗೋ ತನಕನೂ ನಮ್ ಕಾಂಗ್ರೆಸ್ ಪ್ರತಿಭಟನೆ ಮಾಡೇ ಮಾಡ್ತದೆ. ನರೇಂದ್ರ ಮೋದಿ ಕಳ್ಳ ನರೇಂದ್ರ ಮೋದಿ ಸುಳ್ಳು ಓಟ್ಗಳನ್ನ ತಗೊಂಡು ಇವತ್ತು ಪಟ್ಟಕ್ಕೆ ಬಂದಿರುವ ನರೇಂದ್ರ ಮೋದಿ ಸರ್ಕಾರಕ್ಕೆ ಸರ್ಕಾರಕ್ಕೆ
ಬಿಜೆಪಿ ಅವರು ಇದೇ ರೀತಿಯಲ್ಲಿ ನಮ್ಮ ನಾಯಕರುಗಳಿಗೂ ತೊಂದರೆ ಕೊಡ್ತಾ ಇರೋದು.
ನಿಮ್ ಗಾಡಿ ಜೊತೆಗೆ ಹೋಗಿ.